ಪ್ರೀತಮ್ ಅವರಿಗೆ ಶೈಲು ಅವರು ಸಹಾಯ ಮಾಡೋದಕ್ಕೆ ಬಂದರೆ ದುಡ್ಡಿನ ಆಸೆಗೆ. ಆದರೆ ಪ್ರೀತಮ್ ಅವರು ವೇದನ ಕರ್ಕೊಂಡು ಫಾರಿನಿಗೆ ಕರ್ಕೊಂಡು ಹೋಗೋ ಪ್ಲ್ಯಾನ್ ಇದೆ. ಮುಂದೆ ಏನಾಗುತ್ತೆ ಅಂತ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ ಬುಧವಾರ ನೀನಾದೆನಾ. ವೇದ ಅವರು ರೂಮಲ್ಲೇ ಕೂತ್ಕೊಂಡು ಅಮ್ಮ ಅಂತ ಒದರ್ತಾರೆ. ಆಗ ಅಜ್ಜಿ ಅವರು ಬರ್ತಾರೆ. ವೇದ ವೇದ ಅಂತ, ಏನಾಯ್ತು ಅಮ್ಮ ಅಂತ ಅಜ್ಜಿ ಕೇಳ್ತಾರೆ. ಆಗ ವೇ ಅಲ್ಲಿ ಓಡಿ ಪ್ರೀತಮ್ ಅವರು ಬರ್ತಾರೆ, ವಿಕ್ರಮ್ ಅವರು ಬರ್ತಾರೆ ಓಡಿ, ಏನಾಯ್ತು ವೇದ ಅಂತ. ಹಾಗೆ ಅವ್ರ ಹಿಂದೆ ವಿಷ್ಣು ಅವರು ಬರ್ತಾರೆ. ಯಾಕಮ್ಮ ವೇದ ಅಂತ, ಏನಾಯ್ತು ಅಂತ ಅಜ್ಜಿ ಕೇಳ್ತಾರೆ. ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಮ್ಮ, ಅಮ್ಮ ಎಲ್ಲಿ ಅಂತ ಕೇಳಿದಾಗ ಹೇಳ್ತಾರೆ, ಯಾಕಮ್ಮ ಏನಾದರೂ ಬೇಕಿತ್ತಾ ಅಂತ ಹೇಳ್ತಾರೆ. ಅಜ್ಜಿ ಇಲ್ಲಿ ನೋಡು ಅಂತ ಹೇಳ್ತಾರೆ. ಇಲ್ಲಿ ನೋಡು ಅಂತ ಹೇಳಿದಾಗ ಕಾಲಿಗೆ ಗೆಜ್ಜೆ ಇರುತ್ತೆ, ಎರಡು ಗೆಜ್ಜೆ. ಅದನ್ನು ವಿಕ್ರಮ್ ಅವರು ಒಂದು ಗೆಜ್ಜೆನ ರಾತ್ರಿ ಕಟ್ಟಿರ್ತಾರೆ. ಅಜ್ಜಿ ಇಲ್ಲಿ ನೋಡು ಅಂತ ಹೇಳ್ತಾರೆ. ಏನಮ್ಮ ಅಂತ ಕೇಳ್ತಾರೆ. ನೋವಾಗ್ತಾ ಇದೆಯಾ ಕಂದ ಅಂತ ಹೇಳ್ತಾರೆ. ನೋವಲ್ಲ, ಖುಷಿ, ನಿನಗೆ ಗೊತ್ತಾಗ್ತಿಲ್ವಾ ಅಜ್ಜಿ ಅಂತ ಕೇಳ್ತಾರೆ ವೇದ ಅವರು. ಇಲ್ಲ ಅಂತ ಹೇಳ್ತಾರೆ. ಅಜ್ಜಿ ನನ್ನ ಹತ್ರ ಇರೋದು ಒಂದೇ ಗೆಜ್ಜೆ ಇತ್ತು, ಆದರೆ ಇನ್ನೊಂದಿರಲಿಲ್ಲ, ಇವಾಗ ನೋಡಿ ಎರಡು ಗೆಜ್ಜೆನೂ ಇದೆ ಅಂತ ಹೇಳ್ತಾರೆ ವೇದ ಅವರು. ಹೌದಲ್ವಾ ಅಂತ ಅಜ್ಜಿನೂ ಹೇಳ್ತಾರೆ. ಅಲ್ಲಿ ಖುಷಿ ಪಡ್ತಾರೆ. ವಿಕ್ರಮ್ ಅವರು ಪ್ರೀತಮನ್ನ ನೋಡ್ತಾರೆ. ಅವಾಗ ಎರಡು ಗೆಜ್ಜೆ ಇದ್ದಿದ್ದಕ್ಕೆ ಬಹಳಷ್ಟು ಖುಷಿ ಪಡ್ತಾಳೆ ವೇದ ಅವರು. ಪ್ರೀತಮ್ ಅವರಿಗೆ ಸಂದೇಹ ಬರುತ್ತೆ. ಸಂದೇಹಾಸ್ಪದವಾಗಿ ವಿಕ್ರಮ್ ಅವ್ರನ್ನ ನೋಡ್ತಾ ಇರ್ತಾರೆ ಪ್ರೀತಮ್ ಅವರು. ಶೈಲುನು ಅಲ್ಲೇ ಬಂದಿರ್ತಾರೆ ಒಳಗೆ ರೂಮಿಗೆ. ಅಜ್ಜಿ ಈ ಕೆಲಸ ಯಾರು ಮಾಡಿರ್ಬೋದು? ಇನ್ಯಾರು, ನಿನ್ನ ಗಂಡನೇ ಇರಬೇಕು ಅಂತ ಅಜ್ಜಿ ಹೇಳ್ತಾರೆ. ಹಾಂ ಹಾಂ ನಾನೇ ನಾನೇ ಅಂತ ಪ್ರೀತಮ್ ಅವರು ಹೇಳ್ತಾರೆ. ನೀವು ಇದೇ ಥರ ಗೆಜ್ಜೆ ಬೇಕು ಅಂತ ಹಠ ಮಾಡ್ತಾ ಇದೆಯಲ್ಲ, ಹಾಗಾಗಿ ನನಗೆ ಏನು ಕೇಳಿದ್ರು ಇಲ್ಲ ಅಂತ ಹೇಳಿ ಅಭ್ಯಾಸ ಅಲ್ಲ, ಅದಕ್ಕೆ ನಿನ್ನೆ ರಾತ್ರಿ ನಾನೇ ಅಂತ ಹೇಳ್ತಾರೆ. ಅವಾಗ ವಿಕ್ರಮ್ ಅವ್ರು ನೋಡ್ತಾರೆ. ಅದಿರಲಿ, ನಿನಗೆ ಇಷ್ಟ ಆಯ್ತಲ್ಲ ವೇದ ಅಂತ ಹೇಳ್ತಾರೆ. ತುಂಬ ಇಷ್ಟ ಆಯಿತು Preetham, thank you so much ಅಂತ ಹೇಳ್ತಾರೆ ವೇದ ಅವರು. ಅವಾಗ ಪ್ರೀತಮ್ ಅವರು ಖುಷಿ ಪಡ್ತಾರೆ. ಶೈಲು ನೋಡ್ತಾ ಇರ್ತಾಳೆ. ಅಮ್ಮವ್ರೆ ತಿಂಡಿ ಏನು ಮಾಡಿಕೊಡ್ಲಿ ಅಂತ ಹೇಳ್ತಾರೆ. ನೀವೇನಾದರೂ ಮಾಡಿಕೊಡ್ಲಿ, ನೀವೇನಾದರೂ ಮಾಡಿಕೊಡಿ, ನಿಮ್ಮ ಕೈ ರುಚಿ ತುಂಬ ಚೆನ್ನಾಗಿದೆ ಅಂತ ವೇದ ಅವರು ಹೇಳ್ತಾರೆ. ಜಗನ್ನಾಥ್ ಅವರು ತಿಂಡಿ ಮಾಡೋಕೆ ಅಂತಾನೆ ಹೋಗ್ತಾರೆ ಹೊರಗಡೆ. ಕೈ ರುಚಿ ಅಂತ ವಿಷ್ಣು ಅವರು ನೆನಪು ಮಾಡ್ಕೊಳ್ತಾರೆ. ಎಲ್ಲ ಅಮ್ಮ ಮಾಡಿಟ್ಟಿರೋದು, ಯಪ್ಪ ಏನು ಮಾಡ್ತಾರೋ ಅಪ್ಪ ಇವತ್ತು ಅಂತ ವಿಷ್ಣು ಅವರು ಮನಸ್ಸಲ್ಲಿ ಹೇಳ್ಕೊಳ್ತಾ ಇರ್ತಾರೆ. ತುಂಬ ದಿನ ಎಲ್ಲನೂ ಒಟ್ಟಿಗೆ ಇಡಕ್ಕೆ ಬಿಡಲೇಬಾರ್ದು, ಆದಷ್ಟು ಬೇಗ ಇಲ್ಲಿಂದ ವೇದನ ಕರ್ಕೊಂಡು ಹೋಗಲೇಬೇಕು ಅಂತ ಪ್ರೀತಮ್ ಅವರು ಮನಸ್ಸಲ್ಲಿ ಅನ್ಕೊಳ್ತಾ ಇರ್ತಾರೆ. ಇಲ್ಲ ಅಂದರೆ ಎಲ್ಲರೂ ವೇದವನ್ನು ತಲೆ ಕೆಡಿಸಿ ಮೆಮೊರಿನ ವಾಪಸ್ ಬರೋ ಹಾಗೆ ಮಾಡಿಬಿಡ್ತಾರೆ. ಆದಷ್ಟು ಬೇಗ ಇದನ್ನು ಕರೆದು ಆದಷ್ಟು ಬೇಗ ಇವರನ್ನು ಕರ್ಕೊಂಡು ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ತಾ ಇರ್ತಾರೆ. ಹೇ ಡ್ರೈವರ್, ನೀನ್ಯಾಕೋ ಇಲ್ಲಿದ್ಯಾ, ಹೋಗು ಆಚೆ, ಆಚೆ ಹೋಗು ಅಂತ ಪ್ರೀತಮ್ ಅವರು ವಿಕ್ರಮನ್ನ ಆಚೆ ಕಳಿಸ್ತಾರೆ.
ಪ್ರೀತಮ್ ಅವರು ಹೊರಗಡೆ ಹೋಗ್ತಾರೆ. ಆಗ ಅಜ್ಜಿ ಅಲ್ಲೇ ಇರ್ತಾರೆ. ವೇದ ಅವರು ಡೈನಿಂಗ್ ಹಾಲ್ನಲ್ಲಿ ಕುತ್ಕೊಂಡು ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಳ್ತಾರೆ. ಕುತ್ಕೊಂಡು, ಭಟ್ರೇ ನನಗೆ ಒಂದು ಟೀ ಮಾಡಿಕೊಡ್ತೀರಾ ಅಂತ ಕೇಳ್ತಾರೆ. ಹಾಂ ಅವರೇ, ಈಗಲೇ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ವಿಕ್ರಮ್ ಅವರು ಅವ್ರ ಹಿಂದೆಯಿಂದಾನೇ ಒಳಗಡೆ ಬರ್ತಾರೆ. ಇದನ್ನೇ ಬಿಸಿ ಮಾಡಿಕೊಟ್ಬಿಡ್ತೀನಿ ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ಇದ್ದಿದ್ದನ್ನೇ ಬಿಸಿ ಮಾಡಿಕೊಡೋಕ್ಕೆ ಹೋಗ್ತಾರೆ. ಆವಾಗ ಗ್ಯಾಸನ್ನು ಆನ್ ಮಾಡ್ತಾರೆ. ಆನ್ ಮಾಡಿ ಇರೋ ಟೀನ ಬಿಸಿ ಮಾಡಿ ಹಾಕ್ತಾರೆ. ವಿಕ್ರಮ್ ಅವರು ಅಡುಗೆ ಕೋಣೆಗೆ ಬರ್ತಾರೆ. ಅಪ್ಪ ನಾ ಕೊಡ್ಲಾ ಅಂತ ಹೇಳಿ ವಿಕ್ರಮ್ ಅವರು ಆ ಟೀನ ತೆಗೆದುಕೊಂಡು ಹೋಗ್ತಾರೆ. ಇರು ಟೀನ ಬಿಸಿ ಮಾಡಿ ಹಾಕಿದಾಗ ಅದನ್ನು ವಿಕ್ರಮ್ ಅವರು ತೆಗೆದುಕೊಂಡು ಬರ್ತಾರೆ. ತೆಗೆದುಕೊಂಡು ಬಂದು ಮೇಡಮ್ ಟೀ ಮೇಡಮ್ ಅಂತ ಹೇಳ್ತಾರೆ. Thank you, ಅಯ್ಯೋ ಅಂತ ಹೇಳ್ತಾರೆ. ಟೀ ಬಿದ್ದೋಗ್ಬಿಡುತ್ತೆ. ಟೀ ಬಿದ್ದೋಗ್ಬಿಡುತ್ತೆ, ಅದು ಕಾಲ್ ಮೇಲೆ ಬೀಳುತ್ತೆ. ಅವಾಗ ಹಳೆ ನೆನಪು ಬರಲಿ ಅಂತ ಬೇಕಂತ ಅರ್ಧನೇ ವಿಕ್ರಮ್ ಅವರು ಚೆಲ್ಕೊಳ್ತಾರೆ. ಏನೂ ಆಗಿಲ್ಲ, ಏನೂ ಆಗಿಲ್ಲ, ಆರಾಮಾಗಿ ರೀ, ಏನೂ ಆಗಿಲ್ಲ, ಏನೂ ಆಗಿಲ್ಲ, ಸಾರಿ ವಿಕ್ರಮ್, ಸಾರಿ ವಿಕ್ರಮ್ ಆರಾಮ್ ಅಂತ ಹೇಳ್ತಾರೆ ವೇದ ಅವರು. ಏನೂ ಆಗಿಲ್ಲ, ಏನೂ ಆಗಿಲ್ಲ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಯಾಕಂದರೆ ವಿಕ್ರಮ್ ಅವರು ಹಳೆ ನೆನಪು ಬರಲಿ ಅಂತ ಬೇಕು ಅಂತಾನೆ ಅವರು ಕಾಲಿನ ಮೇಲೆ ಚೆಲ್ಕೊಳ್ತಾರೆ. ಚೆಲ್ಕೊಂಡಾಗ ವೇದ ಅವರು ನೆನಪು ಬರುತ್ತೋ ಇಲ್ವೋ ಬರುತ್ತೋ ಇಲ್ವೋ ಅಂತ ವಿಕ್ರಮ್ ಅವರು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಯಾರನ್ನ? ವೇದನ ನೋಡ್ತಾ ಇರ್ತಾರೆ. ವೇದ, ಎಲ್ರೂ ಏಕೆ ಬರೋಕ್ಕೆ ಹೇಳಿದೆ, ಏನು ವಿಷಯ ಅಂತ ಪ್ರೀತಮ್ ಅವರು ಕೇಳ್ತಾರೆ. ಅಮ್ಮ ಎಲ್ಲಿ ಅಂತ ವೇದ ಅವರು ಅಜ್ಜಿ ಕೇಳ್ತಾರೆ. ಅಯ್ಯೋ ದೇವಸ್ಥಾನಕ್ಕೆ ಹೋಗಿದ್ದಾರಮ್ಮ, ಏನು ಹೇಳು ಅಂತ ಅಜ್ಜಿ ಹೇಳ್ತಾರೆ. ಇಲ್ಲಿ ನೋಡು ಅಂತ ಒಂದು ಮನೆಯನ್ನ ಡೈರಿಯಲ್ಲಿ ಬಿಡಿಸಿದ್ದಿರುತ್ತೆ, ಅದನ್ನು ಇಲ್ಲಿ ನೋಡು ಅಂತ ಹೇಳ್ತಾರೆ. ವೇದ ಅವರು ಆ ಡೈರಿನ ಇರೋ ಫೋಟೋವನ್ನು ಎಲ್ಲರಿಗೂ ತೋರಿಸ್ತಾರೆ. ವೇದನೇ ಎಲ್ಲರನ್ನೂ ಬರೋಕ್ಕೆ ಹೇಳಿ ಕೂರಿಸಿರ್ತಾರೆ. ಇದು ಯಾವ ಮನೆ, ಪ್ರತಿದಿನ ಏನೋ ನೆನಪು ಬರ್ತಾ ಇದೆ, ನನಗೆ ಉತ್ತರ ಬೇಕು ಅಂತ ವೇದ ಅವರು ಹೇಳ್ತಾರೆ. ಇದು ಯಾವ ಮನೆ ಇರ್ಬೋದು ಅಂತ ವೇದ ಅವರು ಕೇಳ್ತಾರೆ. ಇದು ಈ ನೀವ್ಯಾರು ಈ ಮನೆಯನ್ನ ನೋಡಿಲ್ವಾ ಅಂತ ಎಲ್ಲರಿಗೂ ಫೋಟೋವನ್ನು ತೋರ್ಸೋಕೆ ಶುರು ಮಾಡ್ತಾರೆ ವೇದ. ಆಗ ಹೇ, ಅದು ಹೇಗೆ ಸಾಧ್ಯ, ಯಾರು ಯಾರು ನೋಡಿಲ್ಲ ಈ ಮನೆಯನ್ನ, ಯಾರು ಈ ಮನೆ ನೋಡಿಲ್ಲ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಪ್ರೀತಮ್ ಅವರು ನೋಡ್ತಾರೆ, ವೇದಾಗೆ ಹಳೆ ನೆನಪು ಬರೋ ರೀತಿ ಆಗ್ತಾ ಇದೆ. ಮತ್ತೆ ಯಾಕೆ ತಾಳಿನ ಹಿಡ್ಕೊಂಡು ಭಯದಿಂದ ಹಿಂದೆ ತಪ್ಪಿಸ್ಕೊಳ್ತಾ ಇದ್ದೆ, ಯಾಕೆ ನಾನು ಅಷ್ಟೊಂದು ಭಯ ಪಟ್ಕೊಳ್ತಾ ಇದ್ದೀನಿ, ನನ್ನನ್ನು ಯಾರು ಹೆದರ್ಸಿದ್ದು ಅಂತ ವೇದ ಅವರು ಹೇಳ್ತಾರೆ. ಸೊ ಸ್ವಲ್ಪ ನೆನಪು ಬರೋ ರೀತಿ ಆಗ್ತಾ ಇದೆ ವೇದಾಳಿಗೆ. ಪ್ರೀತಮ್ ಅಂತ ಕರೀತಾರೆ. ನಾನು ಆಕ್ಸಿಡೆಂಟ್ ಆಗಿರೋ ಜಾಗವನ್ನು ನೋಡಬೇಕು, ಬಹುಶಃ ಅದನ್ನ ನೋಡಿದ್ರೆ ಏನಾದರೂ ನೆನಪು ಬರ್ಬೋದು ನನಗೆ, ಇವಾಗಲೇ ನೋಡಬೇಕು, ನಾ ಆ ಜಾಗವನ್ನು ಇವಾಗಲೇ ನೋಡಬೇಕು ಅಂತ ವೇದ ಅವರು ಹೇಳ್ತಾರೆ.
ಅವರು ಎಲ್ಲರೂ ಶಾಕ್ ಆಗ್ತಾರೆ ಅಲ್ಲಿದ್ದವರು, ಯಾಕೆ ಈ ಥರ ಕೇಳ್ತಾ ಇದ್ದಾಳೆ ವೇದ? ಹಾಂ, ಆ ಜಾಗವನ್ನು ನೋಡಿ ಏನು ಮಾಡ್ತೇವೆ ವೇದ ಅಂತ ಪ್ರೀತಮ್ ಅವ್ರು ಹೇಳ್ತಾರೆ. ಪ್ರೀತಮ್ ಸರ್, ಅದನ್ನು ಟ್ರೀಟ್ಮೆಂಟು ಮಾಡಿರೋ ಡಾಕ್ಟ್ರು ಏನು ಹೇಳಿದ್ದಾರೆ ಅಂತ ಹೇಳಿದ್ದು ನೀವು ಹೇಳಿಲ್ವಾ ಯಾರಿಗೂ? ಅವರಿಗೆ ನೆನಪು ಬರೋ ವಾಪಸ್ಸು ಶಕ್ತಿ ಎಲ್ಲ ಇದೆ, ನೆನಪು ಬರುತ್ತೆ ಅವರಿಗೆ, ಹಳೆ ನೆನಪು ಅಂತ ಹೇಳಿದ್ದಾರೆ. ಆದರೆ ನೀವು ಆ ಪ್ರಯತ್ನನ ಮಾಡ್ತಾನೇ ಇಲ್ಲ ಅಲ್ವಾ ಸರ್ ಅಂತ ವಿಕ್ರಮ್ ಅವರು ಪ್ರೀತಮ್ಗೆ ಹೇಳ್ತಾರೆ. ಈಗ ಮೇಡಮ್ ಅವರು ಕೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಹೌದೌದು, ಹಳೆ ನೆನಪು ಬರಲೇಬೇಕು ಅಂತ ಜಗನ್ನಾಥ್ ಅವರು ಕೂಡ ಹೇಳ್ತಾರೆ. ಆ ಜಾಗಕ್ಕೆ ಹೋದಾಗ ಹಳೆ ನೆನಪು ವಾಪಸ್ ಬಂದರೆ ಏನು ಮಾಡೋದು ಅಂತ ಪ್ರೀತಮ್ ಅವರು ತಳಮಳ ಮನಸ್ಸಲ್ಲಿ, ಈ ಅಷ್ಟೇ ನನ್ನ ಕತೆ, ಯಾರು ಸುಮ್ಮನೆ ಬಿಡಲ್ಲ ನನ್ನ ಅಂತ ಹೇಳ್ತಾರೆ. ಪ್ರೀತಮ್, ನನ್ನ ಮೇಲೆ ಪ್ರೀತಿ ಇದ್ದರೆ ಈಗಲೇ ಕರ್ಕೊಂಡು ಹೋಗ್ತೀರಾ ಅಂತ ವೇದ ಅವರು ಹೇಳ್ತಾರೆ. ವೇದ, ಅದು ಆ ರೀತಿ ಅಲ್ಲ, ಅದೇನಂದರೆ ಕೆಟ್ಟ ಘಟನೆ ನಡೆದಿರೋ ಜಾಗ ನೀವು ನೋಡೋದು ಬೇಡ ಅಂತ ವೇದ ಅಂತ ಪ್ರೀತಮ್ ಅವರು ಹೇಳ್ತಾರೆ. ನೋಡು, ನೀ ನೋಡಲೇಬೇಕು ಅಂತ ಅಂದರೆ ಆಯಿತು ಬಿಡು, ಕರ್ಕೊಂಡು ಹೋಗ್ತೀನಿ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಯಾವಾಗ ಹೋಗೋಣ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಲಾಸ್ಟ್ ಟೈಮ್ ನಾವಿಬ್ಬರೇ ಅಲ್ವಾ ಜಾಗಕ್ಕೆ ಹೋಗಿರೋದು? ಹೌದೌದು, ಈ ಸಲನೂ ನಾವಿಬ್ಬರೇ ಹೋಗೋಣ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಬೇಡ ಬೇಡ, ವಿಕ್ರಮ್ ಕೂಡ ನನ್ನ ಜೊತೆ ಬರಲಿ ಅಂತ ವೇದ ಹೇಳ್ತಾರೆ. ಬೇಡ ಬೇಡ ಪ್ರೀತಮ್, ವಿಕ್ರಮ್ನು ನಮ್ಮ ಜೊತೆ ಬರಲಿ ಅಂತ ವೇದನೆ ಖುದ್ದಾಗಿ ವೇದನೆ ಹೇಳ್ತಾರೆ. ಯಾಕೆ ವೇದ ಅಂತ ಪ್ರೀತಮ್ ಅವರು ಕೇಳ್ತಾನೆ. ಅವನು ಯಾಕೆ ನನ್ನ ಜೊತೆ ಡ್ರೈವರು? ನಮ್ಮಿಬ್ಬರಿಗೆ ಆಕ್ಸಿಡೆಂಟ್ ಆದಾಗ ಗಾಡಿ ಓಡಿಸ್ತಾ ಇರೋದು ನೀವೇ ತಾನೇ, ಅದಕ್ಕೆ ತಾನೇ ನನಗೆ ಇವಾಗಲೂ ಭಯ ಆಗುತ್ತೆ. ಅದು ವಿಕ್ರಮ್ ಹೇಳಿದ್ರಲ್ಲ ಅವತ್ತು, ನಾನು ಅವತ್ತು ನಿಮ್ಮ ಜೊತೆ ಇದ್ದಿದ್ರೆ ಈ ರೀತಿ ಆಗೋದಕ್ಕೆ ಬಿಡೋದಿಲ್ಲ ಅಂತ ಅವತ್ತೇ ಹೇಳಿದ್ರಲ್ಲ ವಿಕ್ರಮು, ಅದಕ್ಕೆ ಈ ಸರಿ ಇವರು ಬರಲಿ ಅಂತ ವೇದ ಅವರು ಹೇಳ್ತಾರೆ. ಪ್ರೀತಮ್ ಅವರು ಶಾಕ್ ಆಗಿ ನೋಡ್ತಾ ಇರ್ತಾರೆ. ಆಕ್ಸಿಡೆಂಟ್ ಆಗಿರೋ ಜಾಗ ನೋಡ್ಬೇಕಾ ವೇದ, ನಾನು ಬೇರೆ ಜಾಗಕ್ಕೆ ಕರ್ಕೊಂಡೋಗಿ ಕತೆ ಕಟ್ಟಿದ್ರೆ ಆಯಿತು ಅಂತ ಕಾರಲ್ಲಿ ಪ್ರೀತಮ್ ಹೋಗುವಾಗ ಯೋಚನೆ ಮಾಡ್ತಾ ಇರ್ತಾರೆ, ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ನನಗೆ ಆ ಜಾಗ ನೋಡಿದ್ರೂ ಯಾವ ನೆನಪು ಬರಲ್ಲ, ಜೊತೆಗೆ ವಿಕ್ರಮ್ ಭಯನೂ ಇರಲ್ಲ. ಹೇ ಡ್ರೈವರ್, ಮುಂದೆ ಹಂಸಿದೆ ಅಂತ ಹೇಳ್ತಾರೆ. ವಿಕ್ರಮಿಗೆ ಹೇಳ್ತಾರೆ, ಹೇ ಡ್ರೈವರ್ ಮುಂದೆ ಹಂಸಿದೆ ಅಂತ ಹೇಳ್ತಾರೆ. ಪ್ರೀತಮ್ಮು ಕಾರಿನ ಒಳಗಡೆನೆ ಕುತ್ಕೊಂಡು ಬೇರೆ ಕಡೆ ಎಲ್ಲಾದರೂ ಕರ್ಕೊಂಡು ಹೋಗೋ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಗಾಡಿ ಮೇಲೆ ಕುತ್ಕೊಂಡು ಏನು ಮಾಡೋದು ಏನು ಮಾಡೋದು ಅಂತ ಹೇಳ್ತಾರೆ. ಪ್ರೀತಮ್ ಅವರಿಗೆ ಅಲ್ಲಿ ಮುಂದ್ಗಡೆ ಕುತ್ಕೊಂಡಾಗ ವೇದಾಗ ಹಿಂದ್ಗಡೆ ಮುಂದೆ ರೈಟ್ ಟರ್ನ್ ತಗೊಳ್ಳಿ ಅಂತ ವೇದ ಅವರು ಹೇಳ್ತಾರೆ. ಮುಂದೆ ರೈಟ್ ಟರ್ನ್ ತಗೊಳ್ಳಿ ಅಂತಲೇ ವೇದ ಅವರು ಹೇಳ್ತಾರೆ. ಆಗ ವಿಕ್ರಮ್ ಅವರು ರೈಟ್ ಟರ್ನ್ ತಗೊಳ್ತಾರೆ. ಸ್ಟ್ರೇಟ್ ಹೋಗಿ ಅಂತ ಹೇಳ್ತಾರೆ ವೇದ ಅವರು. ರೈಟ್ ಟರ್ನ್ ತಗೊಂಡು ಸ್ಟ್ರೇಟ್ ಹೋಗಿ ಅಂತ ಹೇಳ್ತಾರೆ. ಹಳೆ ನೆನಪು ಬರೋ ರೀತಿ ಕಾಣ್ತಾ ಇದೆ ವೇದಾಳಿಗೆ. ರೈಟ್ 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 ಅಂತ ಹೇಳ್ತಾರೆ. ರೈಟ್ ಬಲಗಡೆ ಬಲಗಡೆ ತಗೊಳ್ಳಿ ಬಲಗಡೆ ತಗೊಳ್ಳಿ ಅಂತ ವಿಕ್ರಮ್ ಗಾಡಿ ಓಡಿಸುವಾಗ ವೇದ ಅವರು ಹೇಳ್ತಾ ಇರ್ತಾರೆ. ಮತ್ತೆ ರೈಟ್ ತಗೊಳ್ಳಿ, ಮತ್ತೆ ಬಲಗಡೆ ತಗೊಳ್ಳಿ ಅಂತ ಹೇಳ್ತಾರೆ. ಆವಾಗ ಹಳೆ ನೆನಪು ಬರೋ ರೀತಿ ಕಾಣಿಸ್ತಾ ಇದೆ ವೇದಾಳಿಗೆ. ವಿಕ್ರಮ್ ಅವರು ಗಾಡಿ ಓಡಿಸ್ತಾ ಇದ್ದಾರೆ. ಈಗ ಎಡಗಡೆ ತಗೊಳ್ಳಿ ಅಂತ ಹೇಳ್ತಾರೆ ವೇದ ಅವರು. ವಿಕ್ರಮ್ ವಿಕ್ರಮ್ ಹಿಂದೆ ಬನ್ನಿ ಹಿಂದೆ ಬನ್ನಿ ಹಿಂದೆ ಬನ್ನಿ, ಆ ರೋಡು ಆ ರೋಡು ಅಂತ ವೇದ ಅವರು ಹೇಳ್ತಾರೆ. ಆ ರೋಡು ಆ ರೋಡು ಹಿಂದೆ ಬನ್ನಿ ಅಂತ ಹೇಳ್ತಾರೆ. ವಿಕ್ರಮ್ ಅವರು ಗಾಡಿನ ಹಿಂದೆ ತಗೊಂಡು ಮತ್ತೆ ರಿವರ್ಸ್ ಹಾಕೊಂಡು ಮುಂದ್ಗಡೆ ತಗೊಂಡು ಹೋಗ್ತಾ ಇರ್ತಾರೆ ಗಾಡಿನ. ವಿಕ್ರಮ್ ಪ್ಲೀಸ್ ನೀವು ರೈಟ್ ತಗೊಳ್ಳಿ ಅಂತ ಹೇಳ್ತಾರೆ ವೇದ ಅವರು. ವೇದ ಅವರು ಏನು ಹೇಳ್ತಾರೆ ಅದನ್ನೇ ವಿಕ್ರಮ್ ಅವರು ಗಾಡಿ ಓಡಿಸ್ತಾ ಇರ್ತಾರೆ. ಬಲಗಡೆ ಅಂದರೆ ಬಲಗಡೆ, ಎಡಗಡೆ ಅಂದರೆ ಎಡಗಡೆ ಕಾರನ್ನು ಓಡಿಸ್ತಾ ಇರ್ತಾರೆ. ನನ್ನ ಮಕ್ಕಳ ಹಂದಿ ತಿಂದಂಗೆ ತಿಂತೀರ, ಒಬ್ಬನ ಹತ್ರನೇ ಹೊಡೆತ ತಿಂದಿರಲ್ಲೋ ಅಂತ ಕೋಟೆ ರಾಜ ಅವನ ಹುಡುಗರಿಗೆ ಹೇಳ್ತಾ ಇರ್ತಾರೆ. ಅಯ್ಯೋ ಒಬ್ಬರೇ ಇದ್ದಾರೆ ಅಂತಿರಲ್ಲ ಡಾಕ್ಟರ್ ನಾಯಕ್ರೇ, ವಿಕ್ರಮು ಒಂಟಿ ಅಲ್ಲ ಒಂಟಿ ಸಲಗ ನಾಯಕರೇ ಅಂತ ವಿಕ್ರಮ್ ಬಗ್ಗೆ ಹೊಗಳ್ತಾ ಇರ್ತಾನೆ. ಹೊಡೆತ ತಿಂದು ರೌಡಿಗಳು, ಕೋಟೆ ರಾಜನ ಕೈಯ ಚೇಳಗಳು. ಯಾರಿಗೂ ಯಾರಿಗೂ ವಿಕ್ರಮನ ಹೆದರ್ಸೋ ಶಕ್ತಿ ಇಲ್ಲ. ಇಲ್ಲ ನಾಯಕರೇ, ಇಲ್ಲ ನಾಯಕರೇ, ನೀವು ಯಾವ ಕೆಲಸ ಹೇಳಿದ್ರು ನಾ ಮಾಡ್ತೀನಿ, ನೀವು ಯಾರು ಎದುರನ್ನ ಹಾಕೋ ಅಂದ್ರು ಎದುರು ಹಾಕೊಂತೀನಿ ಅಂತ ಹೇಳ್ತಾರೆ. ಒಬ್ಬ ಅಲ್ಲಿ ಮೂರು ಜನ ಇರ್ತಾರೆ, ಮೂರು ಜನರಲ್ಲಿ ಒಬ್ಬ ಹೇಳ್ತಾನೆ ನಾ ಎದುರು ಹಾಕೊಳ್ತೀನಿ ಅಂತ. ಇಲ್ಲೋ ಎದುರೇನು ಹಾಕೊಳ್ತೀಯಾ, ಅವನಿಗೆ ಚಟ್ಟ ಕಟ್ಟಬೇಕು ಅಂತ ಹೇಳ್ತಾರೆ. ಇವತ್ತೇ ನನಗೆ ಮಾಡಿರೋ ಅವಮಾನಕ್ಕೆ ತಿರಸ್ಕಾರ ಪ್ರತೀಕಾರ ತೀರ್ಸ್ಕೊಳ್ದೆ ಬಿಡಲ್ಲ ಈ ಕೋಟೆ ಅಂತ ಕೋಟೆ ಆ ಹುಡುಗರಿಗೆ ಹೇಳ್ತಾ ಇರ್ತಾನೆ. ಹೇ ಡ್ರೈವರ್, ನಿಲ್ಸೋ ಗಾಡಿನ, ಟೀ ಕುಡಿಬೇಕು ಅಂತ ಪ್ರೀತಮ್ ಅವರು ಕಾರ್ ನಿಲ್ಲಿಸಿ ಟೀ ಕುಡಿಯೋಕಂತ ಇಳಿದು ಹೋಗ್ತಾರೆ. ಏನು ತಗೋತೀರಾ ಅಂತ ವಿಕ್ರಮ್ ಅವರು ವೇದಾಗೆ ಕೇಳ್ತಾರೆ. ಆವಾಗ ವೇದ ನಿಂತ್ಕೊಂಡು ಸುಮ್ಮನೆ ಇರ್ತಾರೆ. ಯಾಕೆ ಮೇಡಮ್ ಅಂತ ಹೇಳ್ತಾರೆ. ಅವ್ರು ಕೇಳ್ತಾರೆ ಅಂತ ಎಕ್ಸೆಪ್ಟ್ ಮಾಡ್ತಾ ಇದ್ದೆ. ಡ್ರೈವರಾಗಿ ನೀವು ಇಷ್ಟು ಕೇರ್ ತಗೊಳ್ತಾ ಇದ್ದೀರಾ, ನಂದು ಜವಾಬ್ದಾರಿ, ನೀನು ಕಾವಲಾಗಿ ಇರೋದು. ಒಂದ್ಸರಿ ಸೋತು ನಾನು ವ್ಯಥೆ ಪಟ್ಟಿದ್ದೀನಿ, ನಿಮಗೆ ಆಗಿಲ್ಲ ಅಂದರೆ ಗೊತ್ತಾಗಿರೋದು. ನಿಮಗೆ ಟೀನಾ ಕಾಫಿನಾ? ನಿಮಗೆ ಕಾಫಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ನಿಮಗೆ ಕಾಫಿ ಅಂದರೆ ತುಂಬ ಇಷ್ಟ, ಬೆಲ್ಲ ಹಾಕಿ ಇನ್ನೂ ಸ್ಟ್ರಾಂಗ್ ಮಾಡಿದ್ರೆ ಇನ್ನೂ ಇಷ್ಟಪಡ್ತೀರಾ ನೀವು ಅಂತ ವಿಕ್ರಮ್ ಅವರು ವೇದಾಗೆ ಹೇಳ್ತಾರೆ, ಹೌದಾ ಸರಿ ಹಾಗಾದರೆ ಅದನ್ನೇ ತಗೊಂಡು ಬನ್ನಿ ಅಂತ ವಿಕ್ರಮ್ ಅವ್ರಿಗೆ ಹೇಳಿ ಕಳಿಸ್ತಾರೆ. ಪ್ರೀತಮ್ ಅವರು ಇಲ್ಲಿ ನಿಂತ್ಕೊಳ್ತಾರೆ ಟೀ ಅಂಗಡಿಗೆ. ಮೇಡಮ್ ಒಂದು ಕಾಫಿ ಅಂತ ಹೇಳ್ತಾರೆ. ಮರ್ಯಾದೆಯಾಗಿ ಆಕ್ಸಿಡೆಂಟ್ ಆಗಿರೋ ಜಾಗಕ್ಕೆ ಕರ್ಕೊಂಡು ಹೋದರೆ ಸರಿ, ಇಲ್ಲ ಅಂದರೆ ಗೊತ್ತಲ್ಲ ಅವ್ರಿಗೆ, ಅವಳಿಗೆ ಶಾಕ್ ಆಗಬಾರ್ದು ವಿಕ್ರಮ್ ಅಂತ ಪ್ರೀತಮ್ ಹೇಳ್ತಾರೆ. ಆದರೆ ಗುಣ ಆಗಬೇಕು ಅಂತ ವಿಕ್ರಮ್ ಅವರು ಹೇಳ್ತಾರೆ. ಈ ಆಟನ ನನ್ನ ಹತ್ರನ ಇಟ್ಕೋಬೇಡ, ಬೇರೆಯವ್ರ ಹತ್ರ ಇಟ್ಕೋ, ಇವಾಗ ಟೀ ಕುಟ್ಕೊಂಡು ಜಾಗ ತೋರಿಸ್ಬಾ ಅಂತ ಪ್ರೀತಮ್ ಅವ್ರಿಗೆ ಹೇಳ್ತಾರೆ ವಿಕ್ರಮ್ ಅವರು. ಟೀ ಕೊಡಿ, ಬೇಗ ಟೀ ಕೊಡಿ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಅವಾಗ ಅದನ್ನು ತೆಗೆದುಕೊಂಡು ಹೋಗ್ತಾರೆ, ವೇದಾಗೆ ಕೊಡೋದಕ್ಕೆ ತೆಗೆದುಕೊಂಡು ಹೋಗ್ತಾರೆ. ತಗೋ ವೇದ ಅಂತ ಹೇಳ್ತಾರೆ. ಅವಾಗ ಮೇಡಮ್ ಅಂತ ವಿಕ್ರಮ್ ಅವರು ಬರ್ತಾರೆ, ಕಾಫಿನ ತೆಗೆದುಕೊಂಡು ಬರ್ತಾರೆ ಅವರು, ಬೆಲ್ಲ ಹಾಕಿದ್ದು ಕಾಫಿನ. ಅವಾಗ ಬೆಲ್ಲ, ಪ್ರೀತಮ್ ನನಗೆ ಕಾಫಿ ಇಷ್ಟ ಅಂತ ಇವ್ರಿಗೆ ಗೊತ್ತಿದೆ, ನಿಮ್ಗೆ ಗೊತ್ತಿಲ್ವಾ ಅಂತ ಹೇಳ್ತಾರೆ. ಪಾಪ ಅವರು ಸ್ವಲ್ಪ ಮರ್ತೋಗಿದ್ದಾರೆ ಅಂತ ಹೇಳ್ತಾರೆ. ಹೌದು, ಯಾವುದೋ ಟೆನ್ಷನಲ್ಲಿ ಮರ್ತೋದೆ ವೇದ ಅಂತ ಹೇಳ್ತಾರೆ. ಆವಾಗ ಟೀನ ಇಸ್ಕೊಂಡು ವಿಕ್ರಮ್ ಅವರು ಕುಡಿತಾರೆ. ಪ್ರೀತಮ್ ಅಲ್ಲಿರೋ ಕೈಯಲ್ಲಿರೋ ಟೀನ ಇಸ್ಕೊಂಡು ವಿಕ್ರಮ್ ಅವರು ಟೀ ಕುಡಿತಾರೆ. ಎಲ್ಲರೂ ನಿಂತ್ಕೊಂಡು ಟೀ ಕುಡಿತಾರೆ. ಒಂದು ಗೂಡಂಗಡಿ ಹತ್ರ ಕಾರನ್ನು ಸೈಡಿಗೆ ಹಾಕಿ ಟೀಯನ್ನು ಕುಡಿತಾರೆ. ವಿಕ್ರಮ್ ಮೊದಲೇ ಹೇಳಿರ್ತಾನೆ, ನೀ ನೋಡು, ನೀನು ಜಾಗ ನನಗೆ ತೋರಿಸು ಅಂತ. ಲೋಟ ಇದು ಕೊಡಿ ಮೇಡಮ್ ಅಂತ ಹೇಳ್ತಾರೆ. ನೀ ಕೊಡು ವೇದ, ನಾನು ಸಂಬಳ ಕೊಡ್ತಾ ಇರೋದು ಈ ಥರ ಕೆಲಸ ಮಾಡೋದಕ್ಕೆ ಅಂತ ಹೇಳ್ತಾರೆ ಪ್ರೀತಮ್ ಅವರು. ಅವಾಗ ಟೀ ಲೋಟನ ಇಸ್ಕೊಳ್ತಾರೆ. ನೀವು ಕೊಡಿ ಮೇಡಮ್ ಪರವಾಗಿಲ್ಲ ಅಂತ ಹೇಳ್ತಾರೆ. ಕೊಡು ವೇದ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಬರ್ತಾರೆ ಎಲ್ಲರೂ ಆಕ್ಸಿಡೆಂಟ್ ಆಗಿರೋ ಸ್ಥಳಕ್ಕೆ ಅಂತ ಕರ್ಕೊಂಡು ಬರ್ತಾನೆ ಪ್ರೀತಮ್ಮು. ಇಲ್ಲೇ ವೇದ, ಇಲ್ಲೇ ಆಗಿರೋದು ಆಕ್ಸಿಡೆಂಟು ಅಂತ ಪ್ರೀತಮ್ ಹೇಳ್ತಾನೆ. ಅವಾಗ ವೇದ ಅದು ಗೋಪುರವನ್ನು ನೋಡ್ತಾಳೆ. ಅಲ್ಲಿ ಮೊದಲಿಗೆ ಅರೇಂಜ್ಮೆಂಟ್ ಮಾಡಿರ್ತಾನಲ್ಲ ಪ್ರೀತಮ್ಮು, ಅದನ್ನು ನೋಡಿ ತಕ್ಷಣ ಅಲ್ಲಿ ನಿಲ್ಲೋದಿಲ್ಲ, ಬೇಗ ಪಟ ಪಟ ಮೇಲೆ ಬರ್ತಾಳೆ, ನಡ್ಕೊಂತ ಮೇಲೆ ಬರ್ತಾಳೆ. ಅವ್ರ ಹಿಂದೆ ವಿಕ್ರಮ್ ಅವರು ಬರ್ತಾರೆ, ಪ್ರೀತಮು ಬರ್ತಾನೆ. ವೇದ ಹಿಂತಿರುಗಿ ನೋಡ್ತಾ ಇರ್ತಾಳೆ. ವೇದಾಗೆ ಹಳೆ ನೆನಪು ಬರೋ ರೀತಿ ಆಗ್ತಾ ಇದೆ.